ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಶತ್ರುಗಳು ಬಹಳಷ್ಟು ವಿಪರೀತವಾಗಿ ನಿಮ್ಮ ಹಿಂದೆ ಬಿದ್ದಿರ್ತಾರೆ. ಮಾತು ಮಾತಿಗೂ ನಿಮ್ಮನ್ನು ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಾಗೆ ಸಂದರ್ಭಾನುಸಾರವಾಗಿ ಎಷ್ಟು ಪ್ರಯತ್ನನೋ ಅಷ್ಟು ತಮ್ಮ ಪೂರ್ಣ ವಿಶ್ವಾಸದಿಂದ ನಿಮ್ಮ ಮೇಲೆ ದೌರ್ಜನ್ಯ, ದರ್ಪ, ದುರಹಂಕಾರ ತೋರಿಸಿ ನಿಮ್ಮನ್ನು ಅತಂತ್ರವಾದಂಥ ಪರಿಸ್ಥಿತಿಗೆ ನೂಕ್ತಾ ಇರ್ತಾರೆ. ಈ ಶತ್ರುಗಳ ಬಾಧೆಯಿಂದ ಏನಾಗುತ್ತೆ, ನಿಮ್ಮಲ್ಲಿ ಒಂದು ರೀತಿಯಲ್ಲಿ ಅಸಹಜವಾದಂತಹ ನೋವು, ವ್ಯಥೆ ಯಾರ ಮುಂದೆ ಹೇಳ್ಕೊಳ್ಳಿಕ್ಕಾಗಲ್ಲ. ಈ ಶತ್ರುಗಳ ಪಾರುಪತ್ಯ, ಉಪಟಳ, ಉಪದ್ರವ ಅತಿರೇಕವಾಗಿ ಕಾಡ್ತಾ ನಿಮ್ಮನ್ನು ಬಹಳಷ್ಟು ಹೀನಾಮಾನವಾಗಿ ಮಾನಸಿಕವಾದಂತಹ ಯಾತನೆಗೆ ದೂಡುತ್ತೆ. ಶತ್ರು ನಿಮ್ಮ ಒಂದು ಪ್ರತಿಯೊಂದು ವಿಷಯನ ಕೂಡ ತನ್ನ ಒಂದು ಮನಸ್ಥಿತಿಯಿಂದನೋ ತನ್ನ ಒಂದು ಗುಣಧರ್ಮಗಳಿಂದನೋ ಎಲ್ಲವನ್ನ ತಿಳಿತಾ ನಿಮ್ಮ ಹಿಂದೆ ಒಂದು ರೀತಿಯಲ್ಲಿ ನಾಯಿ ಹಾಗೆ ಬಿದ್ದಿರ್ತಾರೆ. ಹೇಗಾದ್ರೂ ಮಾಡಿ ತುಳಿಬೇಕು, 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 ತುಳಿಬೇಕು. ಒಟ್ಟು ನೀವು ಏಳಿಗೆ ಆಗಬಾರ್ದು, ಯಾವುದೇ ಹಂತಕ್ಕೆ ಹೋದ್ರೂ ಕೂಡ ನೀವು ಮಾತ್ರ ಬೆಳವಣಿಗೆ ಆಗಬಾರ್ದು. ತಾನು ಸರ್ವನಾಶ ಆದರೂ ಪರವಾಗಿಲ್ಲ, ಇನ್ನೊಬ್ಬರು ಬೆಳಿಬಾರ್ದು ಅನ್ನೋ ದುರುದ್ದೇಶಪೂರ್ವಕವಾಗಿರ್ತಕ್ಕಂಥ ಈರ್ಷ್ಯೆ, ಹೊಟ್ಟೆ ಕಿಚ್ಚು, ಎಲ್ಲ ರೀತಿಯಾದಂಥ ಪ್ರಯತ್ನಗಳು ಮಾಡ್ಬೋದು. ಹಾಗಾಗಿ ಈ ಶತ್ರುಗಳಿಂದ ನಿಮಗೆ ಬಹಳಷ್ಟು ತೊಂದರೆಗಳು ಕಾಣ್ತಾ ಇರುತ್ತೆ. ಪ್ರತಿಯೊಂದು ಹಂತದಲ್ಲೂ ಕೂಡ ನಿಮ್ಮನ್ನು ಬಹಳಷ್ಟು ಸಮಸ್ಯೆ ಮಾಡ್ತಾ ನೋವನ್ನು ಕೊಡ್ತಾನೆ ಅವರು ವಿಜೃಂಭಿಸ್ತಾ ಇರ್ತಾರೆ. ಅಂಥದ್ದೇನು ಮಾಡಿದ್ದೀವಿ ನಾವು ಇವ್ರಿಗೆ? ನಮ್ಮ ಮನೇಲಿ ನಾವಿದ್ದೀವಿ, ನಮ್ಮ ಪಾಡಿಗೆ ನಾವಿದ್ದೀವಿ, ನಮ್ಮ ಮನೆ ಊಟ ನಾವು ಮಾಡ್ತೀವಿ. ಅನಗತ್ಯವಾಗಿ ವಿನಾಕಾರಣವಾಗಿ ಶತ್ರು ನಮ್ಮ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಮಾಡ್ತಾ ಮಾಡ್ತಾ ನಮ್ಮ ಪರಿಸ್ಥಿತಿ ಈ ರೀತಿ ಅತಂತ್ರವಾಗಿ ಇಟ್ಟಿದ್ದಾನಲ್ಲ, ಅಂಥದ್ದೇನು ಮಾಡಿದ್ದೀವಿ? ಸಹಜವಾದಂತಹ ಮಾತಿದು. ನೀವು ಏನು ಮಾಡಿದ್ದೀರಾ ಅನ್ನೋದಲ್ಲ, ನಿಮ್ಮ ಒಂದು ಅಭ್ಯುದಯ ಅವನಿಗೆ ಇಷ್ಟ ಇಲ್ಲ, ಅಥವಾ ಯಾರ ನಿಮ್ಮ ಬಗ್ಗೆ ಏನಾರ ಹೇಳಿ ಅವನ ಮನಸ್ಥಿತಿಯಲ್ಲಿ ನಿಮ್ಮ ಬಗ್ಗೆ ಕೆಟ್ಟದ್ದೇ ಮಾಡಬೇಕಂತಕ್ಕಂತಹ ಮನೋಬಯಕೆಯನ್ನು ತುಂಬಿದ್ರು ಕೂಡ ಆ ರೀತಿ ಮಾಡಬೇಕು. ಇಲ್ಲಾಂದ್ರೆ ಸುಖ ಸುಮ್ಮನೆ ಅವನು ಖುಷಿಗೆ ಏನೋ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಇದೇ ಕಾರಣಕ್ಕೆ ಹೀಗೆ ಮಾಡ್ತಾ ಇದ್ದಾನೆ, ಶತ್ರುವಿನಿಂದ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಕಾರಣ ಇದು ಅಂತ ತಿಳ್ಕೊಳ್ಳಿಕ್ಕೂ ಹೋಗ್ಬಾರ್ದು. ಯಾಕಂದ್ರೆ ಕಾರಣ ಇಲ್ದೇನೆ ಬಹಳಷ್ಟು ಸಮಸ್ಯೆ ಮಾಡ್ತಕ್ಕಂಥವ್ರು ಬಹಳ ಇದ್ದಾರೆ. ಯಾರು ಎಲ್ಲೆಲ್ಲ ಹೊರಗಿನವರು ಇರೋದಿಲ್ಲ, ನಿಮ್ಮ ಸುತ್ತಮುತ್ತ ಇರೋರು ನಿಮ್ಗೆ ಶತ್ರುಗಳ ಆ ರೀತಿಯಲ್ಲಿ ಕಾಡ್ತಾ ಇರ್ತಾರೆ. ಗುಪ್ತವಾಗಿ ನಿಮ್ಮ ಹಿಂದೆನೇ ನಿಮ್ಮ ಸಮಸ್ಯೆಗಳನ್ನು ಮಾಡ್ತಾ ಇರ್ತಾರೆ.
ಇಂತಹ ಶತ್ರುಗಳು ಯಾವುದೇ ಕಾರಣಕ್ಕಾದರೂ ಬರ್ಬೋದು, ಕಾರಣ ಇಲ್ಲದೇನೂ ಬರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಒಂದು ಅವನತಿಗೆ ಸಂಚನ್ನ ಮಾಡ್ತಾ ಅದರ ತಕ್ಕ ಬದ್ಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡಿಕೊಂಡೆ ನಿಮ್ಮನ್ನು ತುಳಿತಾ ಇರ್ತಾನೆ. ನೀವು ಈ ಬಾಧೆಯಲ್ಲಿ ನರಳ್ತಾ ನರಳ್ತಾ ನಿಮ್ಮ ಒಂದು ಜೀವನದ ಒಂದು ಯಶಸ್ಸನ್ನೋದು ಕುಂಠಿತ ಮಾಡ್ಕೊಂಡಿರ್ತೀರ. ನಿಮ್ಮ ಮನಸ್ಥಿತಿಯಲ್ಲಿ ವಿಶಾಲವಾಗಿ ಯೋಚನೆ ಮಾಡೋದು ಕೈ ತಪ್ಪೋಗುತ್ತೆ. ಸದಾಕಾಲ ನಿಮ್ಮ ಒಂದು ಸ್ಥಿತಿ ಹೇಗಿರುತ್ತಂದರೆ ಶತ್ರುವಿನ ಬಗ್ಗೆ ಯೋಚನೆ ಮಾಡ್ತಾ ಅಥವಾ ನಿಮ್ಮ ಒಂದು ಆಗಿರ್ತಕ್ಕಂಥ ಅವನತಿ ಬಗ್ಗೆ ಯೋಚನೆ ಮಾಡ್ತಾ, ನಾನು ಹೇಗಿದ್ದೆ, ಯಾವ ರೀತಿಯಲ್ಲಿ ಮೆರಿತಾ ಇದ್ದೆ, ಯಾವ ರೀತಿಯಲ್ಲಿದ್ದೆ, ನನ್ನ ಪರಿಸ್ಥಿತಿ ಹೀಗಾಯಿತು ಎಂಬತಕ್ಕಂಥ ಒಂದು ಮಾನಸಿಕ ಯಾತನೆ ಭಾವನೆಗಳಿಂದ ನೀವು ಪೂರ್ಣ ಪ್ರಮಾಣದ ವಿಶ್ವಾಸ, ಜೀವನದ ಒಂದು ಪಟುತ್ವವನ್ನೇ ಕಳ್ಕೊಂಡಿರ್ತೀರ. ಹೀಗೆ ಇಂಥ ಶತ್ರುವನ್ನು ಹೇಗೆ ಕಡಿವಾಣ ಹಾಕ್ಬೋದು? ನೀವು ಈ ಪ್ರಯೋಗ ಅಥವಾ ಈ ಪರಿಹಾರವನ್ನು ಮಾಡಿದ್ರೆ ಖಂಡಿತ ಶತ್ರುವಿನ ಉಪಟಳದಿಂದ ದೂರ ಆಗುತ್ತೆ. ಏನು ಪರಿಹಾರ ನೋಡಿ, ಶನಿವಾರದ ದಿವಸ ಮೊದಲು ನೀವು ಸಂಜೆಯ ಸಮಯದಲ್ಲಿ ನಿಮ್ಮ ಮನೇಲಿ ರೊಟ್ಟಿನಾದರೂ ಮಾಡ್ತೀರಾ ಅಥವಾ ಚಪಾತಿನಾದರೂ ಮಾಡ್ತೀರಾ. ಮೊದಲು ಮಾಡಿರ್ತಕ್ಕಂಥ ರೊಟ್ಟಿ ಅಥವಾ ಚಪಾತಿ ಫಸ್ಟ್ ಮೊದಲು ಮಾಡ್ತಕ್ಕಂಥದ್ದು ಏನು ತಟ್ಟೆ ಅಥವಾ ಏನು ತಾವು ಮಾಡ್ತಿರಲ್ಲ ಅದನ್ನು, ಅದರ ಮೇಲೆ ಅರಿಶಿಣದಿಂದ ಶತ್ರುವಿನ ಹೆಸರು ಬರೀರಿ. ಅರಿಶಿಣದ ಪುಡಿ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಶತ್ರುವಿನ ಹೆಸರನ್ನ ಬರೆದುಬಿಡಿ. ಇದನ್ನು ನೀವು ಕಪ್ಪು ನಾಯಿಗೆ ಆಹಾರವಾಗಿ ನೀಡಿ. ನೀವು ಮಾಡಬೇಕಾಗಿರ್ತಕ್ಕಂಥ ಸರಳ ಪರಿಹಾರ ಇದು. ನಾಯಿ ಚಪಾತಿ ತಿನ್ನಲ್ಲ, ರೊಟ್ಟಿ ತಿನ್ನಲ್ಲ, ತಿಂತವೆ ಭಾಳಷ್ಟು ನಾಯಿ ತಿಂತವೆ, ಕೆಲವೊಂದು ತಿನ್ನಲ್ಲ. ತಿಂದೇ ಇರ್ತಕ್ಕಂಥ ನಾಯಿಗೆ ಏನಾದರೂ ಸೇರಿಸ್ಬಿಟ್ಟು ಅದು ತಿನ್ನುವಂಥ ವಸ್ತು ಹಾಕಿ ತಿನ್ನಿಸಿ, ಇಷ್ಟೇ. ಕಪ್ಪು ನಾಯಿನೇ ಆಗಿರಬೇಕು. ಕಪ್ಪು ನಾಯಿಗೆ ಆಹಾರವನ್ನು ನೀಡೋದ್ರಿಂದ ನಿಮಗೆ ಅಂಟ್ಕೊಂಡಿರ್ತಕ್ಕಂಥ ರಾಹು ಮತ್ತು ಕೇತುವಿನ ದೋಷ ಕೂಡ ಕಳೆಯುತ್ತೆ. ಯಾವ ವ್ಯಕ್ತಿಗೆ ರಾಹುಗ್ರಸ್ತನಾಗಿದ್ದಾನೆ, ಕೇತುಗ್ರಸ್ತನಾಗಿದ್ದಾನೆ, ಯಾವ ಗ್ರಹಗತಿಗಳ ಒಂದು ಪ್ರಭಾವಳಿಗಳು ಹೆಚ್ಚಳ ಏನು ಸಮಸ್ಯಾಭರಿತವಾಗಿ ಹೆಚ್ಚಳ ಆಗ್ತಾ ಇರುತ್ತೆ, ಆಗ ಇಂಥ ಶತ್ರು ಪೀಡೆ, ಗುಪ್ತ ಶತ್ರು ಪೀಡೆ ನಿಮ್ಮನ್ನು ವಿಪರೀತವಾಗಿ ಬಾಧೆ ಕೊಡುತ್ತೆ, ಘಾಸಿಸುತ್ತೆ. ಈ ಶತ್ರುವಿನ ಉಪದ್ರವ ನಿಮಗೆ ತಾಕುತ್ತೆ. ಹಾಗೆ ಶತ್ರು ನಿಮ್ಮನ್ನು ಬಹಳಷ್ಟು ಸಮಸ್ಯಾದಾಯಕವಾಗಿ ಕಾಣ್ತಾನೆ. ಇದು ಶತ್ರುವಿನ ಸಮಸ್ಯೆ ಎಂಬುದಾಗಿ ನಾವು ನೋಡ್ಬೋದು. ಹಾಗಾಗಿ ನಿಮ್ಮ ಗ್ರಹಗತಿಗಳ ಸಮಸ್ಯೆ ಇದ್ರೂ, ರಾಹು ಕೇತುವಿನಿಂದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ ಕಪ್ಪು ನಾಯಿಗೆ ಆಹಾರ ನೀಡೋದ್ರಿಂದ. ಹಾಗೆ ಈ ನಾಯಿಗೆ ಆಹಾರ ನೀಡಿ ತಾವು ನಮಸ್ಕರಿಸಿ, ಧನ್ಯತಾ ಭಾವ, ಅದು ಪೂಜನೆಯ ಭಾವದಿಂದ ನಮಸ್ಕಾರ ಮಾಡಿ ಸಾಕು. ಖಂಡಿತ ಇದರಿಂದ ನಿಮ್ಮ ಶತ್ರುವಿನ ಸಮಸ್ಯೆ ಪಾರಾಗುತ್ತೆ. ಹಾಗೆ ಶತ್ರುವಿನ ಉಪದ್ರವ ದೂರ ಆಗುತ್ತೆ. ರಾಹು ಕೇತುವಿನ ಸಮಸ್ಯೆ ಕೂಡ ದೂರ ಆಗುತ್ತೆ. ರಾಹು ಕೇತುವಿನ ಸಮಸ್ಯೆ ಇದ್ದರೆ ಶತ್ರು ಪೀಡೆ ಬಂದ ಹಾಗೆ ಲೆಕ್ಕ, ಎಲ್ಲವೂ ದೂರ ಆಗಿ ನಿರಾಳವಾಗ್ತೀರ. ಈ ಶತ್ರುವಿನ ಉಪದ್ರವ ಕಡಿಮೆ ಆಗುತ್ತೆ. ನಿಮ್ಮ ಮುಂದೆ ನಾಳೆ ಕೆಮ್ಮೋದು ಇಲ್ಲ, ಬಾಲ ಬಿಚ್ಚಲ್ಲ ಅವರು. ಅಂಥ ಒಂದು ಸ್ಥಿತಿ ಬರುತ್ತೆ. ಖಂಡಿತ ಈ ಒಂದು ನಿಯಮವನ್ನು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ನಾನು ತಿಳಿಸಿದ್ದೀನಿ. ಬಹಳ ಅಂದರೆ ಬಹಳ ಸರಳ ಇದು, ಮಾಡಿ, ಯಶಸ್ಸು ಕಟ್ಟಿಟ್ಟ ಬುತ್ತಿ, ಚಿಂತೆ ಮಾಡಬೇಡಿ, ಎಲ್ಲ ಶುಭ ಆಗುತ್ತೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರಿಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.